ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ Glory TV, ನಾನು ಆರತಿ ಬೆಳತಿ. ವೀಕ್ಷಕರೇ, ನಮ್ಮ ಕರ್ನಾಟಕ ಹಲವಾರು ದೇವಸ್ಥಾನಗಳಿಗೆ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ನಮ್ಮ ಸಂಪ್ರದಾಯದ ಪ್ರಕಾರ ದೇವಸ್ಥಾನಗಳಿಗೆ ಹೋಗುವುದು ಅಥವಾ ದೇವರ ಪೂಜೆಗಳನ್ನ ಮಾಡುವುದು ನಮ್ಮ ಸಂಪ್ರದಾಯವಾಗಿದೆ. ಹಾಗಾಗಿ ನಾನು ಇವತ್ತು ಬೆಂಗಳೂರಿನ ರಾಜಾಜಿನಗರದಲ್ಲಿ ಇರುವಂತಹ ಶನೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ಹಳೆ ಕಾಲದ ಪ್ರಸಿದ್ಧವಾದಂತಹ ದೇವಸ್ಥಾನಕ್ಕೆ ಯಾಕಿಷ್ಟು ಸಾವಿರಾರು ಭಕ್ತರ ಸಾಗರವೇ ಹರಿದು ಬರುತ್ತೆ ಎಂಬುದನ್ನ ಇಲ್ಲಿಗೆ ಬಂದಂತಹ ಭಕ್ತಾದಿಗಳಿಂದಲೇ ಕೇಳ್ತಾ ಹೋಗೋಣ. ಸರ್, ನಿಮ್ಮ ಹೆಸರು?
ಆನಂದ್ ಕುಮಾರ್ ಅಂತ ಮೇಡಮ್.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲಿ ರಾಜಾಜಿನಗರ ಗಾಯತ್ರಿ ನಗರದಿಂದ.
ಎಷ್ಟು ವರ್ಷದಿಂದ ದೇವಸ್ಥಾನ?
15 ವರ್ಷದಿಂದ ಬರ್ತಾ ಇದ್ದೀನಿ.
15 ವರ್ಷದಿಂದ.
ಹಾ
ಪ್ರತಿ ಶನಿವಾರ ಬರ್ತೀರಾ ಹೇಗೆ?
ಸರ್, ಪ್ರತಿ ಶನಿವಾರ ಬರ್ತೀವಿ ಮೇಡಮ್.
ಓಕೆ, ಅಂದ್ರೆ ಈ ದೇವಸ್ಥಾನಕ್ಕೆ ಬಂದಾಗಿಂದ ತುಂಬಾ ಒಳ್ಳೇದಾಗಿದೆ ಅಂತ.
ಒಳ್ಳೇದಾಗೈತೆ, ನಮ್ ಕಷ್ಟ ಪರಿಹಾರ ಎಲ್ಲ ಸ್ವಾಮಿ ನೆರವೇರಿಸ್ತಾರೆ. ಅದಕ್ಕೋಸ್ಕರ ಪ್ರತಿ ಶನಿವಾರ ಬರ್ತೀವಿ ಮೇಡಮ್.
ಪ್ರತಿ ಶನಿವಾರ ಇಷ್ಟೊಂದ್ ಜನ ಇಲ್ಲಿ ಇದ್ದೇ ಇರ್ತಾರೆ, ನಿಮ್ಮ ಅನಿಸಿಕೆ ಪ್ರಕಾರ ಏನ್ ಹೇಳಕ್ ಬಯಸ್ತೀರಾ ಅಂತ?
ಇರ್ತಾರೆ, ಯಾವಾಗ ಇರ್ತಾರೆ. ಅಲ್ಲ, ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಜನ ಇದ್ದೇ ಇರ್ತಾರೆ. ಮಧ್ಯಾಹ್ನ ಸ್ವಲ್ಪ ಕ್ರೌಡ್ ಕಮ್ಮಿ ಇದೆ, ಸಾಯಂಕಾಲ ಬೆಳಿಗ್ಗೆ ಇದ್ದೇ ಇರ್ತಾರೆ ಮೇಡಮ್.
ಹಾ ಹಾ ನಿಮ್ಮ ಅನುಭವದ ಪ್ರಕಾರ ದೇವಸ್ಥಾನದ ಬಗ್ಗೆ ಏನಾದ್ರೂ ಹೇಳೋದಾದ್ರೆ?
ಏನಿಲ್ಲ, ಒಳ್ಳೇದಾಗೈತೆ ಮೇಡಮ್. ನಾವು ಅದಕ್ಕೋಸ್ಕರ ಇಲ್ಲಿ ಪ್ರತಿ ಶನಿವಾರ ಬರ್ತೀವಿ ಮೇಡಮ್.
ಇಲ್ಲಿಗೆ ಬರುವಂತ ಭಕ್ತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಂದು ಕೈ ಮುಕ್ಕೊಂಡು ಹೋದ್ರೆ ಎಲ್ಲರಿಗೂ ಒಳ್ಳೇದಾಗ್ತದೆ ಮೇಡಮ್.
ಎಲ್ಲರಿಗೂ
ಮೇಡಮ್.
ಹೆಸರು ರೇಖಾ ಅಂತ.
ಹಾ
ಸ್ವಾಮಿ ಮಹಾತ್ಮ ಸ್ವಾಮಿ, ಆಂಜನೇಯ ಸ್ವಾಮಿ ಎಲ್ಲ ಒಳ್ಳೇದ್ ಮಾಡಿದ್ದಾರೆ.
ಹಾ
ನಾವು ನಂಬಬೇಕು, ನಂಬಿರೋ ದೇವರು ನಮ್ಗೆ ಕಾಪಾಡೇ ಕಾಪಾಡ್ತಾರೆ.
ಹ್ಮ್
ಮನುಷ್ಯನ್ಗೆ ಒಂದು ಆರೋಗ್ಯ ಭಾಗ್ಯನೇ ಒಂದು ದೊಡ್ಡ ಆಸ್ತಿ.
ಹ್ಮ್
ಮಕ್ಕಳು ಚೆನ್ನಾಗಿರ್ಲಿ, ಗಂಡ ಚೆನ್ನಾಗಿರ್ಲಿ, ದೇವರು ನಮ್ಗೆ ಆರೋಗ್ಯ ಭಾಗ್ಯ ಕೊಟ್ಟು ಆಯಸ್ ಆರೋಗ್ಯ ಭಾಗ್ಯ ಕೊಡ್ಲಿ, ಇಷ್ಟೇ ಒಳ್ಳೇದು. ನನ್ನ ಮಕ್ಳಿಗೆ ಒಳ್ಳೇದಾಗ್ಲಿ.
ಹ್ಮ್
ಸ್ವಾಮಿ ಅರ್ಚಕರು ನನ್ಗೆ ತುಂಬಾ ವರ್ಷದಿಂದನೂ ನನ್ಗೆ ಪರಿಚಯ.
ಹ್ಮ್
ನಾನು ಪ್ರತಿ ಶನಿವಾರನೂ ಬರ್ತೀನಿ, ನಾವು ದಾಂಪತ್ಯ ಸಮೇತ ಬರ್ತೀವಿ. ಎಲ್ಲ ಒಳ್ಳೇದಾಗಿದೆ ನಮ್ಗೆ. ನಂಬಬೇಕು ದೇವ್ರಿಗೆ ಅಷ್ಟೇ.
ಹ್ಮ್
ಒಂಥರ ಮನ್ಸು ಹಗ್ರ ಆಗುತ್ತೆ, ಶಾಂತಿ ಇದೆ ದೇವಸ್ಥಾನದಲ್ಲಿ.
ಹ್ಮ್ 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 ನೀವು ಪ್ರತಿ ಶನಿವಾರ ಬರ್ತೀರಾ?
ಪ್ರತಿ ಶನಿವಾರನೂ ಬರ್ತೀವಿ.
ಸುರೇಶ್ ರಾಜು ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾವು ರಾಜಾಜಿನಗರದಿಂದ ಬರ್ತಾ ಇದ್ವಿ, ಡಿ ಬ್ಲಾಕಿಂದ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾವು ಒಂದು 13 ವರ್ಷದಿಂದ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ನಮ್ಗೆ 7.5 ಬಂದಾಗ ಶುರು ಮಾಡಿದಾಗ ಸ್ವಾಮಿಗಳು ಭಾಳ ಅನುಕೂಲ ಮಾಡಿಕೊಟ್ರು, ಏನು ತೊಂದರೆ ಆಗದಿರಂಗೆ ನೋಡಿಕೊಂಡ್ರು.
ಹ್ಮ್ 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 ಹ್ಮ್
ನಾವು ಇರೋ ಜೀವನ ಪರ್ಯಂತ ಇಲ್ಲೇ ಬರಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಶನಿವಾರ ಶನಿವಾರ ಬರ್ತೀವಿ, ವಿಶೇಷ ಪೂಜೆಗಳಿದ್ದಾಗೆಲ್ಲ ಬಂದು ಹೋಗ್ತೀವಿ.
ಹ್ಮ್ ಹ್ಮ್
ಇಲ್ಲಿ ಭಾಳ ಜನ ಬರ್ತಾರೆ.
ಹ್ಮ್
ನಾವು ಶನಿವಾರ ಬೆಳಿಗ್ಗೆನ ಬಂದು ದಂಪತಿಗಳಿಬ್ಬರು, ನಾನು ನಮ್ಮ ಹೆಂಗಸರು ರಾಜಲಕ್ಷ್ಮಿ ಅವರು ಸಮೇತ ದಂಪತಿ ಸಮೇತ ಬಂದೇ ಹೋಗ್ತೀವಿ.
ದಂಪತಿ ಸಮೇತ ಬರ್ತೀರಾ ಅಂತ? ಹಾ ಹಾ ಇಲ್ಲಿಗೆ ಬರುವಂತಹ ಭಕ್ತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಇಲ್ಲಿ ಒಂದು ದೊಡ್ಡ ಪಾಸಿಟಿವ್ ಎನರ್ಜಿ ಇದೆ, ಬಂದವ್ರಿಗೆಲ್ಲ ಭಾಳ ಒಳ್ಳೇದಾಗಿದೆ.
ಹ್ಮ್ ಹ್ಮ್ ಹ್ಮ್
ನಾವು ಏನಾದ್ರು ಹೊಸದಾಗಿ ಬಂದಾಗ, ನಾವು ಸಿಟಿನಲ್ಲಿ ಇದ್ದಿದ್ದು ಚಿಕ್ಕಪೇಟೆನಲ್ಲಿ, ಇಲ್ಲಿ ಮನೆ ಮಾಡ್ಕೊಂಡ್ ಬಂದಾಗ ಅಲ್ಲಿ ಆಜು ಬಾಜು ಇರೋ ನಮ್ಮ ಮನೆಯವರೆಲ್ಲ ಹೇಳಿದಾಗ ನಮ್ಗೆ ಮನಸ್ಸು ಬಂದು ಇಲ್ಲಿ ಬರೋಕೆ ಶುರುವಾದಾಗ ಭಾಳ ಒಳ್ಳೇದಾಯ್ತು ನಮ್ಗೆ.
ಹ್ಮ್ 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 ಓಕೆ, ಹಾ ಹಾ ಏನ್ ಹೇಳಕ್ ಬಯಸ್ತೀರಾ ಕೊನೆಯದಾಗಿ ದೇವಸ್ಥಾನದ ಬಗ್ಗೆ?
ಅಮ್ಮ, ನಮ್ಮ ದೊಡ್ಡ ಅರ್ಚಕರು ಬಹಳ ಒಳ್ಳೆಯವರು.
ಹ್ಮ್ ಹ್ಮ್
ಯಾರು ಬಂದ್ರು ಭೇದ ಭಾವ ಇಲ್ಲದೆ ಆಶೀರ್ವಾದ ಮಾಡ್ತಾರೆ.
ಹ್ಮ್
ಏನ್ ತೊಂದರೆ ಇದ್ರು ನಿವಾರಣೆ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್
ನಮಗೂ ಬಹಳ ನಿವಾರಣೆ ಆಗಿದೆ.
ಓಕೆ ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಚಿಕ್ಕ ಹುಡುಗರಿದ್ದಾಗಲಿಂದನೂ ಬರ್ತಾ ಇದೀವಿ ಅಮ್ಮ. ನಾವು ಲೋಕಲ್ ಅವರು, ಚಿಕ್ಕ ಹುಡುಗರಿಂದಾನು ಬರ್ತಾ ಇದೀವಿ.
ಹ್ಮ್ ಹ್ಮ್
ಈ ದೇವಸ್ಥಾನ ಒಂದು ಸಣ್ಣ ಮಟ್ಟಕ್ಕಿದ್ದಾಗಿಂದನೂ ಇಷ್ಟು ದೊಡ್ಡ ಮಟ್ಟಕ್ಕಾಗೋವರೆಗೂ ಬರ್ತಾ ಇದೀವಿ.
ಹ್ಮ್ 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 ಏನ್ ಹೇಳಕ್ ಬಯಸ್ತೀರಾ ದೇವಸ್ಥಾನದ ಬಗ್ಗೆ?
ದೇವಸ್ಥಾನದ ಬಗ್ಗೆ, ದೇವಸ್ಥಾನ ಮತ್ತು ಆ ಒಂದು ಆ ಸಣ್ಣ ಮಟ್ಟಕ್ಕೆ ಇದ್ದಿದ್ದ ಇವತ್ತು ಈ ಮಟ್ಟದವರೆಗೂ ತಗೊಂಡು ಹೋಗ್ಬೇಕು ಅಂದ್ರೆ ಅಲ್ಲಿ ಸತ್ಯ ಇರೋದ್ರಿಂದ,
ಹ್ಮ್
ಪೂಜಾ ಕಾರ್ಯಗಳೆಲ್ಲ ಇಲ್ಲಿ ಚೆನ್ನಾಗಿ ನಡೆಯೋದ್ರಿಂದ ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇದೆ.
ಹ್ಮ್ ಹ್ಮ್
ಜನಗಳಿಗೂ ಒಂದು ನಂಬಿಕೆ ಅನ್ನೋದು ಜಾಸ್ತಿ ಬಂದು ಮಹಾತ್ಮನ ದರ್ಶನ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾ ಇದೆ. ಎಲ್ರಿಗೂ ಒಳ್ಳೇದಾಗ್ತಾ ಇದೆ.
ಓಕೆ, ನಿಮ್ಮ ಹೆಸರು?
ಜೈಪಾಲ್.
Thank you.
3 ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿ.
33 ವರ್ಷದಿಂದ ಬರ್ತಾ ಇದ್ದೀರಾ?
ನಾವಿರೋದು ಶ್ರೀರಾಮ್ಪುರ, ದೇವಯ್ಯ ಪಾರ್ಕ್ ಇದೆಯಲ್ಲ ಅಲ್ಲಿದ್ದೀವಿ.
ಹಾ ಹಾ ಹಾ
ನಾವು 33 ವರ್ಷದಿಂದ ಬರ್ತಾ ಇದ್ದೀವಿ.
ಹಾ
ಸ್ವಾಮಿ ನಮ್ಮನ್ನೆಲ್ಲ ಚೆನ್ನಾಗಿ ಕಾಪಾಡಿದ್ದಾರೆ.
33 ವರ್ಷದಿಂದ ಬರೋದಕ್ಕೆ ಕಾರಣ ಏನು?
ಕಾರಣ ಏನು ಅಂದ್ರೆ, ನಮ್ಮ ಮದ್ವೆ ಆಗಿದ್ದು ಆ ಟೈಮಲ್ಲೇ. ಆ ಮದ್ವೆ ಆದಾಗಿಂದ ನಾವು ಬರ್ತಾ ಇದೀವಿ.
ಹ್ಮ್ ಹ್ಮ್
ನಮ್ಮ ತಂದೆ ತಾಯಿ ಇಲ್ಲೇ ಮರಿಯಪ್ಪ ಸ್ವಾಮಿ ಇದ್ರು.
ಹ್ಮ್
ನಾವು ಅವಾಗಿಂದ ಬರ್ತಾ ಇದೀವಿ.
ದೇವಸ್ಥಾನದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನೆನ್ಸ್ಕೊಂಡಿದ್ದಾಗಿದೆ.
ಹ್ಮ್ ಹ್ಮ್
ನಾವು ನೆನ್ಸ್ಕೊಂಡಿದ್ದೆಲ್ಲ ಸ್ವಾಮಿ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ಎಲ್ಲ ಇದು ಮಾಡಿದ್ದಾರೆ, ಎಲ್ಲ ಒಳ್ಳೇದಾಗಿದೆ.
ಹ್ಮ್ ಹ್ಮ್ ಎಲ್ಲ ಒಳ್ಳೇದಾಗಿದೆ. ಹಾ
ಈಗ ಇನ್ನೊಂದು ಅನ್ಕೊಂಡಿದ್ದೀನಿ, ಆದ್ಮೇಲೆ ಹೇಳ್ತೀನಿ. ಈಗ ಹೇಳೋದು ಬೇಡ, ಆಮೇಲೆ ಆದ್ಮೇಲೆ ಇನ್ನೊಂದ್ಸತಿ ಸಿಕ್ಕಿದಾಗ ನಾನು ಹೇಳ್ತೀನಿ ಆ ಮಾತು.
ಓ ಹಾ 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 ಅಂದ್ರೆ ಎಲ್ಲ ಬೇಡಿಕೆಗಳನ್ನ ಈಡೇರಿಸ್ತಾರೆ ಅಂತ.
ನಮ್ಗೆ ಎಲ್ಲ ಹೇಳ್ತೀನಿ, ನಿಜವಾಗ್ಲೂ ಹೇಳ್ತೀನಿ. 30 ವರ್ಷದಿಂದ ನಾವು ಬಾಡಿಗೆ ಮನೆಗಿದ್ವಿ, ಸ್ವಂತ ಮನೆಗೆ ಹೋದ್ವಿ.
ಹಾ ಹ್ಮ್ ಹ್ಮ್
ಮಗ ಓದ್ತಾ, ಅವನು MBA ಮಾಡಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ.
ಹ್ಮ್ ಹ್ಮ್
ಈಗ ಇನ್ನೂ ಒಳ್ಳೆ ಕೆಲಸ ಸಿಕ್ಕಿದೆ ಅವನಿಗೆ.
ಹ್ಮ್ ಹ್ಮ್
ಈಗ ಇನ್ನೊಂದು ಅವನಿಗೆ ಮದುವೆದೊಂದು ನಾವು ಅನ್ಕೊಂಡಿದೀವಿ. ದೇವ್ರ ಮುಂದೆ ನಿಂತಿದ್ದೀರಾ, ಹೇಳ್ಬಿಡ್ತಾ ಇದೀನಿ ನಾನು ಅಂತ ಅನ್ಕೊಂಡಿದೀವಿ.
ಮದುವೆ ಒಂದಾಗ್ಲಿ ಅಂತ. ಹ್ಮ್
ಅದಕ್ಕೋಸ್ಕರ ನಾವು ಶನಿವಾರ ಮಾತ್ರ ತಪ್ಪದೇ ಇಲ್ಲ. ವಾರ ವಾರ ಪ್ರತಿ ಶನಿವಾರ ನಾವು ತಪ್ಪಲ್ಲ.
ಪ್ರತಿ ಶನಿವಾರ ಬರ್ತೀರಾ?
ಎಷ್ಟು ಬರ್ತಾ ಇದೀವಿ, ಎಷ್ಟು ದೇವತ್ತೆ ಲೇಟ್ ಆದ್ರೂ ಪರವಾಗಿಲ್ಲ, ಬಂದು ಹೋಗ್ತೀವಿ ನಾವು.
35 ವರ್ಷದಿಂದ ಬರ್ತಾ ಇದ್ದೀರಾ? ಹಾ ಹಾ ಹಾ
ಶನಿವಾರ ಮಾತ್ರ ನಾವು ಅಲ್ಲಿ ಬರ್ದ ಹೋಗೋದೇ ಇಲ್ಲ.
ನಿಮಗೆ ಗೊತ್ತಿರೋ ಹಾಗೆ ಯಾವ ರೀತಿ ಪೂಜೆಗಳು ನಡೆಯುತ್ತೆ ಇಲ್ಲಿ?
ಇಲ್ಲಿ ಎಲ್ಲ ಪೂಜೆನೂ ಮಾಡ್ತಾರಮ್ಮ.
ಹ್ಮ್
ನಿಜವಾಗ್ಲೂ ಭೇದ ಭಾವ ಇಲ್ಲ, ಏನೂ ಇಲ್ಲ.
ಹ್ಮ್
ಚೆನ್ನಾಗಿ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಎಲ್ಲಿಂದ ಬರ್ತೀರಾ?
ಯಲಹಂಕ.
ಪ್ರತಿ ಶನಿವಾರ ಯಲಹಂಕದಿಂದ ಬರ್ತೀರಾ?
ನಾನು ಇಲ್ಲೇ ಇದ್ವಿ ರಾಜನಗರಲ್ಲಿ.
ಹಾ ಹಾ
ಈಗ ಒಂದು ವರ್ಷ ಆಯ್ತು ಯಲಹಂಕ ಹೋಗ್ಬಿಟ್ಟು, ಅಲ್ಲಿಂದ ಇಲ್ಲಿ ಬರ್ತಾರೆ.
ಹಾ ಓ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ನನಗೆ ಚಿಕ್ಕ ಮಗು ಇದು ನಮ್ಗೆ ಇಲ್ಲಿ ತಾಯಿ ಥರ ಕಟ್ಟಿಸ್ತಾ ಇದ್ರು ನಮ್ಮ ತಂದೆಯವ್ರು ಬಂದು ತಾಯಿ ಎಲ್ಲ ಕಟ್ಟಿಸ್ಕೊಂಡಿದ್ದಾರೆ.
ಹ್ಮ್
ಅವಾಗಿಂದ ನಾವು ಬರ್ತೀವಿ.
ಅವಾಗಿಂದ ಒಳ್ಳೇದಾಗಿದೆ ಅಂತನಾ?
ಒಳ್ಳೇದಾಗಿದೆ ನನಗೆ ಇಲ್ಲಿ ಬಂದ್ಮೇಲೆ ಅಪಾಯಿಂಟ್ಮೆಂಟ್ ಆಗಿದ್ದು ಕೆಲಸದಲ್ಲಿ ಒಳ್ಳೆ ಎಲ್ಲ ಎಲ್ಲ ಒಳ್ಳೆ.
ಹ್ಮ್ ಏನ್ ಜಾಬ್ ಮಾಡ್ತಾ ಇದ್ದೀರಾ?
The Hindu news ಪೇಪರಲ್ಲಿ ಡೆಸ್ಪಾಚಲ್ಲಿ ಇದ್ದೀನಿ.
ಹಿಂದೂ ನ್ಯೂಸ್ ಪೇಪರ್ ಅಲ್ಲಿ.
ಹಿಂದೂ ಡೆಸ್ಪಾಚ್ ಅಲ್ಲಿ ಸೀನಿಯರ್ ಸೂಪರ್ವೈಸರ್ ಆಗಿ.
ಓಕೆ ಓಕೆ ಹಾ ಹಾ ಎಲ್ಲ
ಇಲ್ಲಿ ಬಂದ್ಮೇಲೆ ನಮ್ ಕೆಲಸ ಎಲ್ಲ ಸಿಕ್ಕಿದ್ದಾರೆ.
ಏನಾದ್ರು ಬೇಡ್ಕೊಂಡಿದ್ರಾ?
ಎಲ್ಲ ಬೇಡ್ಕೊಂಡಿದೀನಿ, ನಾವು ಒಳ್ಳೇದೇ ಆಗ್ತದೆ, ಎಲ್ಲ ಒಳ್ಳೇದೇ ಆಗ್ತಾ ಇದೆ.
ಹಾ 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 ಅದಕ್ಕಾಗಿ ಯಲಹಂಕದಿಂದ ಬಂದಿದ್ದೀರಾ?
ಹೌದು, ಯಲಹಂಕದಿಂದ ಬಂದಿದ್ದೀನಿ.
ಅಲ್ಲಿಂದ ಪ್ರತಿ ಶನಿವಾರ ಬರ್ತೀರಾ ಅಥವಾ ಇವತ್ತು ಬಂದಿದ್ದೀರಾ?
ಪ್ರತಿ ಶನಿವಾರ ಬರ್ತೀನಿ.
ಹೌದಾ?
ಹಾಂ ಹಾಂ.
ಓಕೆ ಓಕೆ. ಇಲ್ಲಿ ಬರುವಂತಹ ಭಕ್ತರಿಗೆ ಏನ್ ಹೇಳಕ್ ಬಯಸ್ತೀರಾ? ಯಾಕಂದ್ರೆ ಪ್ರತಿ ಶನಿವಾರನೂ ತುಂಬಾ ಜನ ಇರ್ತಾರೆ.
ಇಲ್ಲ, ನಮಗೆ ಜಮ ಜನ ಇರ್ತಾರೆ, ಪೂಜೆ ಇರ್ತಾರೆ, ಒಳ್ಳೆ ಪೂಜೆ ನಡೆಸ್ತಾರೆ, ಒಳ್ಳೆ ಮಂತ್ರ ಎಲ್ಲ, ಒಳ್ಳೆ ಒಳ್ಳೆ ಸ್ವಾಮೀಜಿ ಎಲ್ಲ ಇದು ಮಾಡ್ತಾರೆ.
ಹಾ ಹಾ ಹಾ
ಅದೇ ಅದರಿಂದ ಒಳ್ಳೇದೇ ಆಗಿ ಒಳ್ಳೇದೇ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ.
ಸ್ವಾಮೀಜಿಯವರು ಎಲ್ರನ್ನ ಸಮಾನವಾಗಿ ನೋಡ್ಕೋತಾರೆ, ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ.
ಸಮಾನ ಚೆನ್ನಾಗಿ.
ಹಾ ಹಾ ಏನ್ ಹೇಳಕ್ ಬಯಸ್ತೀರಾ ಇಲ್ಲಿಗೆ ಬರುವಂತ ಭಕ್ತರಿಗೆ?
ದೇವ್ರು ತುಂಬಾ ಶಕ್ತಿ ಇರ್ತದೆ ದೇವರು.
ಹ್ಮ್ ಹ್ಮ್
ಅದರಿಂದ ಎಲ್ಲರೂ ಬಂದ್ರು ಎಲ್ಲರೂ ಒಳ್ಳೆ ಆಗುತ್ತೆ.
ಇಲ್ಲಿ ಬರೋರೆಲ್ಲ ದಂಪತಿಗಳ ಸಮೇತ ಬರ್ತಾರೆ, ನೀವ್ ಯಾಕೆ ಒಬ್ರೇ ಬಂದಿದ್ದೀರಾ?
ನಾವು ದಂಪತಿ ಸಮಯ ಬರ್ತಾ ಇದೆ, ಇವತ್ತು ಅವ್ರು ಬರಕ್ಕಾಗಲಿಲ್ಲ, ಅಲ್ಲಿ ಬರೋ ವಾರದಿಂದ ಬರ್ತೀವಿ ಅಷ್ಟೇ.
ಹ್ಮ್ ಹೌದಾ?
ಓಕೆ.
ಓಕೆ ಓಕೆ. ಕೊನೆದಾಗಿ ಏನ್ ಹೇಳಕ್ ಬಯಸ್ತೀರಾ ದೇವಸ್ಥಾನದ ಬಗ್ಗೆ?
ದೇವಸ್ವಾಮಿ ಇನ್ನೂ ಎಲ್ಲರಿಗೂ ಒಳ್ಳೇದಾಗಲಿ, ದೇವ್ರನ್ನ ನಂಬಿ ಒಳ್ಳೇದಾಗುತ್ತೆ.
ಹ್ಮ್ ಹಾ ಹಾ Thank you.
Take.
ನೋಡಿದ್ರಲ್ಲ ವೀಕ್ಷಕರೇ, ಭಕ್ತಾದಿಗಳು ಯಾವ ರೀತಿಯಾಗಿ ಅವರ ಅನಿಸಿಕೆಗಳನ್ನ ಹೇಳಿದ್ರು ಅಂತ. ನೀವು ಕೂಡ ಈ ಸನ್ನಿಧಿಗೆ ಬಂದು ಈ ದೇವರ ಕೃಪೆಗೆ ಪಾತ್ರರಾಗಿ ಎಂದು ಹೇಳುತ್ತಾ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ನಾನು ಆರತಿ ಬೆಳವೆ.